ನಾವು ಅಂದುಕೊಂಡು ಹೋಗಿರುವ ವಿಷಯವನ್ನು ತಿಳಿದು ಕವಡೆ ಶಾಸ್ತ್ರದ ಮೂಲಕ ನಮ್ಮ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರವನ್ನು ನೀಡುವ ಏಕೈಕ ದೇವಸ್ಥಾನ ಅಂದರೆ ಅದುವೇ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರ. ಇದು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಕೆ ಬೆಟ್ಟಹಳ್ಳಿ ಹಾಗೂ ಹುಲ್ಕೆರೆ ಕೊಪ್ಪಲಿನ ಮಧ್ಯದಲ್ಲಿದೆ. ನೀವು ಕೂಡ ಇಲ್ಲಿಗೆ ಭೇಟಿ ಕೊಟ್ಟು ಕವಡೆ ಶಾಸ್ತ್ರ ಕೇಳಬಹುದು.
ಕವಡೆ ಮಣಿ ಕೇಳಕ್ಕೆ ಅಂತ ಬಂದಿದೆ ಶಾಸ್ತ್ರನ. ನಾವು ಹೇಳೋಕ್ಕಿಂತ ಮುಂಚೆನೇ ಅವರೇ ನಮ್ಮ ಸಮಸ್ಯೆ ಎಲ್ಲ ಹೇಳಿದ್ದಾರೆ. ಅದಕ್ಕೆ ಪರಿಹಾರನೂ ಸುಧಾ ಹೇಳಿದ್ದಾರೆ, ಇಷ್ಟು ದಿನದಲ್ಲೇ ಇಷ್ಟ ಆಗುತ್ತೆ ಅಂತ. ನಂಬಿಕೆ ಇದೆ, ನೋಡೋಣ ಮುಂದೆ ಏನಾಗುತ್ತೆ, ಒಳ್ಳೇದಾಗುತ್ತೆ ಒಳ್ಳೇದಾಗುತ್ತೆ ಅಂತ ನಂಬಿದ್ದೀನಿ. ನೋಡಿ.
ಕವಡೆ ಶಾಸ್ತ್ರ ಅಂತ ಬಿಟ್ಟರು, ಅದರಲ್ಲಿ ನಮ್ಮ ಮನಸ್ಸಲ್ಲಿ ಏನಿತ್ತು ಅದನ್ನು ಅವ್ರು ಇದ್ದಂಗೆ ಹೇಳಿದ್ರು. ನನ್ಗೆ ಅದು ನಿಜ ಅಂತ ಅನ್ನಿಸ್ತು. ನಾವು ಅಂದ್ಕೊಂಡಿದ್ದಿಲ್ಲಿ ಆಗುತ್ತೆ ಅಂತಲೂ ಹೇಳಿದ್ರು, ಅದು ನಿಜ ಅನ್ನಿಸ್ತು.
ಪರಿಹಾರ ಏನಾದ್ರು
ಪರಿಹಾರನೂ ಹೇಳಿದ್ರು, ಅದು ಪರಿಹಾರ ಆಗುತ್ತೆ.
ಏನನ್ಸುತ್ತೆ ದೇವ್ರ ಬಗ್ಗೆ?
ನಂಬಿಕೆ ಇದೆ, ಒಳ್ಳೇದಾಗುತ್ತೆ ಅನ್ನೋದು, ಸಕ್ಸಸ್ ಆಗುತ್ತೆ.
ಕವಡೆ ಶಾಸ್ತ್ರ ಕೇಳೋಣ ದೇವ್ರನ್ನ ಕೇಳ್ಕೊಂಡು ಬಂದು, ಆದರೆ ಕವಡೆ ಬಿಟ್ಟ ತಕ್ಷಣ ನಮ್ಗೆ ಏನು ಅಂದ್ಕೊಂಡಿದ್ದೀವಿ, ಏನು ಪ್ರಾಬ್ಲಮ್ ಇದೆ ಎಲ್ಲ ಹೇಳ್ತು. ಒಟ್ಟಲ್ಲಿ ದೇವ್ರ ಮೇಲೆ ತುಂಬ ನಂಬಿಕೆ ಇದೆ. ಬಂದವ್ರಿಗೆಲ್ಲ ಒಳ್ಳೇದಾಗುತ್ತೆ, ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ.
ಕಾವಡೆ ಶಾಸ್ತ್ರ ಕೇಳ್ದೋ, ನಮಗೆ ನಮ್ಗೆ ಹೇಳೋಕ್ಕಿಂತ ಮುಂಚೆನೇ ಅವರೇ ಪರಿಹಾರ ಕೊಟ್ಟರು. ಪವರ್ಫುಲ್ ಆಗಿದೆ ದೇವಸ್ಥಾನ, ಬಂದು ಇಂಪ್ರೂವ್ ಆಗೈತೆ ಎಲ್ಲ. ಬಂದು ದೇವಸ್ಥಾನ ಬಂದು ವಿಸಿಟ್ ಮಾಡಿ ಇನ್ನೊಂದ್ಸಲ.
ಮುಂದೆ ಎರಡು ಹೆಜ್ಜೆ ಹಿಂದೆ ತೆಗಿ. ಒಂದು ಜ್ಯೂಸ್ ಮಾಡಿಕೊಡ್ರಿ, ಒಂದು ಮನೆ ಇಡಿ, ಒಂದು ಮನೆ ಬಾಗಿಲು. ಹೋದ್ರೆ ಬರೀ ಔಟ್ ಗೋಯಿಂಗ್ ಹೆಚ್ಚು, ಇನ್ಕಮಿಂಗ್ ಕಡಿಮೆ. ನಮ್ದರಿಂದನೇ ಮೋಸ. ಒಂದು ಏನು ವ್ಯವಹಾರ ಮಾಡಿದ್ರು ನಡೆಯಲ್ಲ, ಅಡೆತಡೆಗಳು ಜಾಸ್ತಿ. ಒಂದು ಜ್ಯೂಸ್ ಮಾಡಿಕೊಡ್ರಿ, ಒಂದು ಮನೆ ಇಡ್ತಾನೆ.